ಎಲ್ಲ ಗೌರವಾನ್ವಿತ ಗ್ರಾಮ ಪಂಚಾಯಿತಿ ಅಧ್ಯಕ್ಷಗಳೇ, ಉಪಾಧ್ಯಕ್ಷ, ಸದಸ್ಯರುಗಳೇ ಮತ್ತು ನಮ್ಮ ತಾಲೂಕು ಪಂಚಾಯಿತಿಯ ಎಲ್ಲ ಅಧಿಕಾರಿ ಮಿತ್ರರೇ ಮತ್ತು ತಾಲೂಕಿನ ಎಲ್ಲ ಅಧಿಕಾರಿ ಬಂಧುಗಳೇ, ಇವತ್ತು ಒಂದು ನಮಗೇನಂದರೆ ನಮ್ಮ ತಾಲೂಕಲ್ಲೂ ಕೂಡ ಅವ್ರಿಗೆ ಸಿಕ್ಕ ಅವಕಾಶಗಳು ಎಲ್ಲರಿಗೂ ಕೂಡ ದೊರಕಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ. ನಾನು ಈಗ ನಮ್ಮ ಗಣೇಶನ ಈಗ ಅದೇ ಮಾತಾಡ್ತಿದ್ವಿ, ನಮ್ಮಲ್ಲಿ ತಾರತಮ್ಯ ಬೇಡ, ಅಧಿಕಾರ. ನಾನು ಈಗ ನಮ್ಮ ಗಣೇಶನ ಈಗ ಅದೇ ಮಾತಾಡ್ತಿದ್ವಿ, ನಮ್ಮಲ್ಲಿ ತಾರತಮ್ಯ ಬೇಡ, ಅಧಿಕಾರ ಮಾತಾಡ್ತಾ ಇದ್ವಿ. ಖಂಡಿತ ನಾವು ಭಗವಂತ ಮೆಚ್ಚ ರೀತಿಯಲ್ಲಿ ನಮ್ಮ ಸೇವೆ ಮಾಡಬೇಕು ಅಂತ ಮನೋಭಾವ ಇಟ್ಕೊಂಡು ನಾವೆಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಈ ಒಂದು ತೀನಂಶ್ರೀ ಭವನ ಆದರೂ ಕೂಡ ಸಾಕಷ್ಟು ಬಡವರಿಗೆ ನ್ಯಾಯವನ್ನು ದೊರಕಿಸ್ಕೊಡೋ ನಿಟ್ಟಿನಲ್ಲಿ ಇದು ಸಾಕ್ಷೀಭೂತವಾಗಿರ್ತಕ್ಕಂಥ ಒಂದು ಸ್ಥಳ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಯಾರಿಗೆ ಇವತ್ತು ಪೆನ್ಷನ್ ಸಿಗ್ತಾ ಇರಲಿಲ್ಲ, ಮಧ್ಯವರ್ತಿಗಳ ಹಾವಳಿ ಇತ್ತು, ಅದೆಲ್ಲ ತಪ್ಪಿಸಿ ಈ ವಾರ ಪೆನ್ಷನ್ಗೆ ಯಾರಾದ್ರು ಅರ್ಜಿ ಕೊಟ್ಟರೆ ಮುಂದಿನ ವಾರ ಅವರ ಆದೇಶ ಪತ್ರ ಇಲ್ಲೇ ಕೊಡೋ ರೀತಿಯಲ್ಲಿ 31 ವಾರಗಳಿಂದ ಸತತವಾಗಿ ಸಾರ್ವಜನಿಕರ ಒಂದು ಕುಂದುಕೊರತೆಯನ್ನು ಆಲಿಸಿ ಅವ್ರಿಗೆ ಪರಿಹರಿಸ್ತಕ್ಕಂಥದ್ದು. ನಮಗೆ 1-2 ವಾರ ಮಾತ್ರ ಕೆಲವು ರಿಪೀಟ್ ಬರ್ತಾ ಇದ್ವು. ಈಗ ಯಾವ ಕೂಡ ಅವರೇ ಪದೇ ಪದೇ ನಮ್ಮ ಕೆಲಸ ಆಗಿಲ್ಲ ಇಲ್ಲಿಗೆ ಬಂದು ಅಂತ ಹೇಳುವಂಥದ್ದು ಯಾವುದೂ ಅರ್ಜಿ ಬಂದಿಲ್ಲ. ಏನು ಸನ್ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಪರಮೇಶ್ವರ್ ಅವರು ಜನಸ್ಪಂದನ ಮಾಡಿದ್ರೆ ನಮ್ಮ ತಾಲೂಕಿಂದ ಒಂದು ಅರ್ಜಿ ಹೋಗಿಲ್ಲ. ಅದು ನಮಗೆ ಹೆಮ್ಮೆ. ಇಲ್ಲಿ ನಮ್ಮ ಅಧಿಕಾರಿಗಳು ಇಲ್ಲೇ ಅದನ್ನೆಲ್ಲ ನಿಭಾಯಿಸಿಕೊಟ್ಟಿದ್ದಾರೆ ಅಂತ ಎಲ್ಲ ಅಧಿಕಾರಿಗಳಿಗೂ ತಮ್ಮ ಸಮಕ್ಷಮದಲ್ಲಿ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಖಂಡಿತ ಇವತ್ತು ಒಂದು ಒಳ್ಳೆ ಆಡಳಿತ ನೀಡಬೇಕು, ಸಾರ್ವಜನಿಕರು ಎಲ್ಲೂ ಕೂಡ ಅಲಿಬಾರ್ದು. ಸಾರ್ವಜನಿಕರಿಗೆ MLAನು ಕೂಡ ಹುಡುಕೊಂಡು ಹೋಗ್ಬೇಕಾಗಿಲ್ಲ, ಅಧಿಕಾರಿಗಳನ್ನು ಕೂಡ ಹುಡುಕೊಂಡು ಹೋಗ್ಬೇಕಾಗಿಲ್ಲ. ಎಲ್ಲರೂ ಕೂಡ ಪ್ರತಿ ಸೋಮವಾರ 4 ಗಂಟೆಯಿಂದ 6 ಗಂಟೆಗೆ ಇಲ್ಲೇ ಸಿಗ್ತಾರೆ ಅಂತಕ್ಕಂಥದ್ದು ಈಗ ನಾವು ಇಲ್ಲಿ ಅವ್ರಿಗೆಲ್ಲರಿಗೂ ಕೂಡ ಕೆಲಸ ಮಾಡೋದ್ರ ಮುಖಾಂತರ ಅರಿವಾಗಿದೆ. ಖಂಡಿತ ಇದನ್ನ ನಾವು ಬಳಸ್ಕೊಂಡು ತಾವೆಲ್ಲ ತಮ್ಮಲ್ಲಿರ್ತಕ್ಕಂಥ ಸಮಸ್ಯೆಗಳು, ಸಂತೆಗೆ ಬಂದಂಥ ಸಂದರ್ಭದಲ್ಲಿ ನಿಮ್ದೇನೇ ಸಣ್ಣ ಪುಟ್ಟ ಕೆಲಸ ಕಾರ್ಯಗಳಿದ್ರು ಕೂಡ ಇಲ್ಲಿ ಬಂದು ಹೇಳಿದ್ರೆ ಖಂಡಿತ ಎಲ್ಲ ಅಧಿಕಾರಿಗಳು ಕೂಡ ಇರ್ತಾರೆ, PDOಗಳು ಇರ್ತಾರೆ, VAಗಳು ಇರ್ತಾರೆ, RA ಎಲ್ಲರೂ ಕೂಡ ಇಲ್ಲೇ ಇರ್ತಾರೆ. ನಿಮ್ದೇನು ಸಮಸ್ಯೆ ಇರುತ್ತೆ ಹತ್ತು ಅವರು ಕಾನೂನು ರೀತಿ ಮಾಡೋಕ್ಕಾದ್ರೂ ಖಂಡಿತ ಮಾಡ್ತಾರೆ, ಆಗಲ್ಲ ಅಂದ್ರೆ ನೇರವಾಗಿ ಹೇಳ್ತಾರೆ. ಆ ಥರ ಒಂದು ನಿಮ್ಮನ್ನು ಅಲಿಸ್ಕೋಬಾರ್ದು ಅಂತಕ್ಕಂಥ ದೃಷ್ಟಿ, ಮತ್ತೆ ನಿಮ್ಮ ಸುಮ್ಮನೆ ವ್ಯಥೆ ಮಾಡ್ತಕ್ಕಂಥದ್ದು, ನಿಮ್ಮ ಒಂದು ಹಣವನ್ನು ಖರ್ಚು ಮಾಡಿಸ್ತಕ್ಕಂಥದ್ದು ಆಗಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಈ ವ್ಯವಸ್ಥೆ ಮಾಡಿದ್ದೇವೆ. ಮುಂದೆ ಬಗರುಕುಂ ಕಮಿಟಿನೂ ಕೂಡ ಆಗಿದೆ. ಈ ಅವಧಿನಲ್ಲಿ ಖಂಡಿತ ಎಲ್ಲರ ಬಗರುಕುಂಗೂ ಕೂಡ ನ್ಯಾಯ ಒದಗಿಸ್ಕೊಡೋ ನಿಟ್ಟಿನಲ್ಲಿ ನಾವಿವತ್ತು ಕಮಿಟಿನೂ ಕೂಡ ಸರ್ಕಾರ ಮಾಡಿಕೊಟ್ಟಿದ್ದಾರೆ. ಮನೆಗಳು ಅದು ತಾರತಮ್ಯ ಆಗಿತ್ತು ಸಹಜ. ಒಂದು 7 ಪಂಚಾಯತಿಗೆ ಅಷ್ಟೇ ಜಾಸ್ತಿ ಸಿಕ್ಕಿದ್ದು, ಬೇರೆ ಪಂಚಾಯತಿ ಸಿಕ್ಕಿಲ್ಲ ಅಂತ ಹಲವಾರು ಪಂಚಾಯತಿಯವ್ರೇನು ಆ ಒಂದು ಹೇಳಿದ್ರು, ಖಂಡಿತ ಇಲ್ಲ ಬೇಡ, ಆ ಥರ ತಾರತಮ್ಯ ಆಗಬಾರ್ದು ಅಂತ ಎಲ್ಲ ಪಂಚಾಯತಿಗೂ 85 ಜನರಲ್ ಮನೆ, ಜನರಲ್ ಮನೆ ಇತಿಹಾಸದಲ್ಲೇ ಇದೆ ಇಷ್ಟೊಂದು ಜಾಸ್ತಿ ಕೊಟ್ಟಿರ್ತಕ್ಕಂಥದ್ದು ಅಂತ ಭಾವನೆ.
ನಾನು ಅಧ್ಯಕ್ಷರಿಗೆ ಅದೇ ಹೇಳ್ತಾ ಇದ್ದೀನಿ, ನಾವು ಮನೆ ತಂದ್ಕೊಡ್ತೀವಿ, ನೀವು ಅರ್ಹ ಫಲಾನುಭವಿಗಳನ್ನ ಆಯ್ಕೆ ಮಾಡ್ಕೊಡಿ. ನಾ ಮತ್ತೆ ಇನ್ನೂ 4000 ಮನೆ ತಂದು ಕೊಡ್ತೀನಿ ನಿಮ್ಗೆ. ನೆಕ್ಸ್ಟ್ ಈ ಚುನಾವಣೆ ಆದ್ಮೇಲೆ ಖಂಡಿತ ತಂದು ಕೊಡ್ತೇನೆ. ಖಂಡಿತ ನೀವು ಎಲ್ಲರೂ ಮನೆ ಏನು ಗುಡಿಸಲು ಮುಕ್ತ ಒಂದು ಕ್ಷೇತ್ರವನ್ನಾಗಿ ತಾವು ಮಾಡಿ ಅಂತಕ್ಕಂಥದ್ದನ್ನ ಎಲ್ಲರ ವಿಶ್ವಾಸದಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಎಲ್ಲ ಜನಪ್ರತಿನಿಧಿಗಳು ಕೂಡ ಇವತ್ತು ನಿಮಗೆ ನ್ಯಾಯವನ್ನು ಒದಗಿಸ್ಕೊಡೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇರ್ತೇವೆ. ಇವತ್ತೇನು ನೀವು ಹಕ್ಕುಪತ್ರವನ್ನು ತಗೋತಾ ಇದ್ರಿ, ಒಂದು ನಮ್ಗೆ ಚಿಂತೆ ಇದೆ, ಇದರಲ್ಲಿ ಖಂಡಿತ ಕೂಡ ಮನೆ ಕಟ್ಕೊಳ್ಳಿಕ್ಕೆ ಆಗಲ್ಲ, ಸಾಲಗಾರ ಹಾಗೆ ಆಗ್ತೀವಿ ನಾವು. 1 ಲಕ್ಷದ ಚಿಲ್ಲರೆನಲ್ಲಿ ಮನೆ ಪೂರ್ಣ ಮಾಡ್ಲಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಅದು ಒಂದು ಅವಕಾಶ. ಒಂದೇನ್ ಮಾಡಿದ್ವಿ ಅಂದ್ರೆ ಮೊನ್ನೆ ಹೋರಾಟ ಮಾಡಿ ಮೈನಿಂಗ್ ಅಲ್ಲಿ 7 ಲಕ್ಷ ಕೊಡಿ ಒಂದು ಮನೆಗೆ ಅಂತ ಎಲ್ಲೆಲ್ಲಿ ಮೈನಿಂಗ್ ಎಫೆಕ್ಟೆಡ್ ಏರಿಯಾ ಇದೆಯೋ ಅಲ್ಲಿ ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ದೇವೆ. ಆ ಭಾಗದವ್ರಿಗೆ 7 ಲಕ್ಷ ಒಂದು ಮನೆಗೆ ಒಂದು ಪೂರ್ಣನಾರ ಆಗ್ತದೆ. ನಾವೊಂದು ಇನ್ನೊಂದು ಖಂಡಿತ ಒಂದು ಮುಂದೆ ಸರ್ಕಾರವನ್ನು ಒತ್ತಾಯ ಮಾಡಿ ಏನಾದ್ರೂ ಕೂಡ ಮಾಡಿ ಇದನ್ನ ಜಾಸ್ತಿ ಮಾಡುವಂಥದ್ದಾಗಬೇಕು. ಯಾಕೆಂದ್ರೆ ಬೇಸ್ಮೆಂಟ್ಗೂ ಕೂಡ ಸಾಕಾಗಲ್ಲ, ಅಷ್ಟು ಒಂದು ಇದಿರ್ತದೆ. ನಿಮ್ಗೆ ಒಂದು ಪ್ರೋತ್ಸಾಹಧನ ಅಂತ ನಾವು ಭಾವಿಸ್ಕೋಬೇಕು ಅಷ್ಟೇ ಇದನ್ನ. ಆದ್ರಿಂದ ದಯಮಾಡಿ ಬಂದಿರೋದನ್ನ ಉಪಯೋಗಿಸ್ಕೊಳ್ಳೋಣ. ಹೆಂಗೋ ಒಂದು ಅಂಗಭಂಗದಲ್ಲಿ ಒಂದು ಗೂಡು ಕಟ್ಕೊಂಡ್ರೆ ನೆಮ್ಮದಿಯಾಗಿ ಜೀವನ ಮಾಡ್ಬೋದು ಅಂತಕ್ಕಂಥದ್ದು ಒಂದು ಸಾಲ ಸೂಲ ಆದ್ರೂ ಪರವಾಗಿಲ್ಲ, ಚೂರು ಮನೆ ಕಟ್ಕೊಳ್ಳೋದಕ್ಕೆ ದಯಮಾಡಿ ಯಾರು ಅರ್ಧಂಬರ್ಧ ಮಾಡ್ಕೋಬೇಡಿ. ಬಂದಿರೋದನ್ನ ಉಪಯೋಗಿಸ್ಕೊಂಡು ಈ ಮನೆಗಳನ್ನ ನಿರ್ಮಾಣ ಮಾಡ್ಕೊಳ್ಳಿ. ಮುಂದೆ ನಿಮ್ಗೆ ಯಾವುದೇ ಸಮಸ್ಯೆ ಇರಲಿ, ನಿಮ್ಮ ಪಂಚಾಯತ್ ಅಧ್ಯಕ್ಷರುಗಳಿರ್ಬೋದು, ಆ ಭಾಗದ ಯಾರೇ ಇರಲಿ, ಹೇಳಿದಂಥ ರೀತಿಯಲ್ಲಿ ನಿಮ್ಗೆ ಯಾವುದೇ ಸಮಸ್ಯೆ ಇರ್ಬೋದು, ಮಕ್ಕಳಿಗೆ ವಿದ್ಯಾಭ್ಯಾಸದಿರ್ಬೋದು, ಎಲ್ಲದಕ್ಕೂ ಕೂಡ ನಾವು ನಿಮ್ ಜೊತೆ ಇರ್ತೇವೆ. ಖಂಡಿತ ಇವತ್ತು ನಾವು ನಮ್ಮ ತಾಲೂಕಿನ 48 ಜನ ಮಕ್ಕಳಿಗೆ, 248 ಜನ ಮಕ್ಕಳಿಗೆ ಉಚಿತವಾಗಿ CET course ಮಾಡ್ತಾ ಇದೀವಿ. ಈಗ ಈ 19ನೇ ತಾರೀಕಿಂದ ಮುಂದಿನ ತಿಂಗಳು 17ರವರೆಗೂ ಇದೆ. CET coach ಅವ್ರಿಗೆ 1,500 ರೂಪಾಯಿಗೆ ಒಂದೊಂದು ಪುಸ್ತಕ, ಮೆಟೀರಿಯಲ್ ಅದೆಲ್ಲನೂ ಕೂಡ ತರಿಸಿದ್ದೇವೆ. ಮತ್ತೆ ಅವ್ರಿಗೆ ಫ್ರೀಯಾಗಿ ನುರಿತ 20 ವರ್ಷ ಅನುಭವ ಇರ್ತಕ್ಕಂಥ ಲೆಕ್ಚರರ್ಸ್ನೆಲ್ಲ ಕರೆಸಿ CET coaching ಅನ್ನು ಮಾಡ್ತಾ ಇದ್ದೀವಿ. ನಮ್ಮ ತಾಲೂಕು ಮಕ್ಕಳಿಗೆ ಅವ್ರ ಫಿಂಗರ್ ಟಿಪ್ಪಲ್ಲೇ ಇಟ್ಕೊಂಡಿದ್ದಾರೆ ಏನೇನು ಸಮಸ್ಯೆ ಇದೆ. ನಾವು ನೀರಿಂದು ಅಷ್ಟೇ, ಕುಡಿಯೋ ನೀರಿಂದು ಪ್ರತಿ ಸೋಮವಾರ ನಾವು ಒಂದು ಸಭೆಯನ್ನು ಮಾಡ್ತೇವೆ. ಸಭೆಯಲ್ಲಿ ಅಲ್ಲಿ ಎಲ್ಲೆಲ್ಲಿ ನೀರಿನ ಸಮಸ್ಯೆ ಇದೆ ಅದನ್ನು ಪರಿಹರಿಸಲಿಕ್ಕೆ ನಾವು ಮುಂದಾಗ್ತೇವೆ. ಆ ನಿಟ್ಟಿನಲ್ಲಿ ಇವತ್ತು ಕೂಡ 5 ರೀಡ್ರಿಲ್ ಮಾಡ್ಲಿಕ್ಕೂ ಕೂಡ ಹೇಳಿ ಬಂದಿದ್ದೇವೆ. ಖಂಡಿತ ಆ ರೀತಿ ನಿಮ್ಗೆ ಏನೇ ತೊಂದರೆ ಬಂದ್ರು, ಮೇವಿಂದು ಅಷ್ಟೇ, ಮೇವಿಂದು ಇನ್ನೂ 10 ಸುಧಾರಿಸ್ಬೋದು ರೈತರ ಹತ್ರ ಇರೋದು ಅಂತಕ್ಕಂಥದ್ದು ವೆಟರ್ನರಿ ಇಲಾಖೆಯವ್ರ ವರದಿ ಇರೋದ್ರಿಂದ 10 ವಾರಕ್ಕೆ ಆಗುವಷ್ಟು ಈಗ ಮೇವಿನ ಬೀಜನೂ ಕೂಡ ನಾವು ಕಟ್ಟಲ್ಲಿ ವಿತರಣೆ ಮಾಡಿ ಬಂದ್ವಿ. ಅಲ್ಲಿ ಬೋರ್ ಕಡಿಮೆ ನೀರು ಬಿಟ್ಟಿದ್ರಿಂದ ಅಲ್ಲಿ ಇವತ್ತು ಮೇವಿನ ಬೀಜ ಕೊಟ್ಟರೆ ಅಲ್ಲಿ ಮೇವು ಬೆಳೀತಾರೆ. ಬೆಳೆದ್ರೆ ಇನ್ನೊಂದು 2 ತಿಂಗಳಲ್ಲಿ ಮೇವು ಬಂದ್ರೆ ಅವ್ರಿಗೆ ಆಗೋಷ್ಟು ಇಟ್ಕೊಂಡು ಬೇರೆ ರೈತರಿಗೆ ಕೊಡ್ಬೋದು ಅಂತಕ್ಕಂಥ ದೃಷ್ಟಿಯಿಂದ ಅವರೆಲ್ಲೂ ಕೂಡ ಮಾರಂಗಿಲ್ಲ. ನಮ್ಮ ತಾಲೂಕು ಈಚೆ ಎಲ್ಲೂ ಮಾರಬಾರ್ದು ಅಂತಲೂ ಕೂಡ ಒಂದು ಅವ್ರಿಗೆ ಇದನ್ನು ಕೂಡ ಹಾಕಿದ್ದೇವೆ. ಅದರಿಂದ ಷರತ್ತನ್ನು ಕೂಡ ಇದೆ. ಹಾಗಾಗಿ ಅವರು ನಮ್ಮ ರೈತರಿಗೆ ಕೊಡಬೇಕು, ಇಲ್ಲ ಸರ್ಕಾರ ನಾವೇ ಕೊಂಡ್ಕೊಂಡು ರೈತರಿಗೆ ಯಾರಿಗಿಲ್ಲ ಅವ್ರಿಗೆ ಕೊಡುವಂತ ಕೆಲಸ. ಹಿಂಗೆ ಏನಾದ್ರು ಬರಗಾಲ ಮುಂದುವರೆದ್ರೆ, ಇವತ್ತಿಂದ ಏನೋ ಮೋಡ ಒಂಥರ ಕಟ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದೀವಿ. ಮಳೆ ಬೇಗ ಬಂದ್ರೆ ಇದೆಲ್ಲದಕ್ಕೂ ಕೂಡ ಪರಿಹಾರ ಆಗ್ತದೆ. ಆ ನಿಟ್ಟಿನಲ್ಲಿ ನಾವು ನೀವು ಎಲ್ಲರೂ ಕೂಡ ಒಂದು ಸುಧಾರಿಸ್ಕೊಂಡು ಬಂದಂತ ಸಮಸ್ಯೆಗಳನ್ನ ಎದುರಿಸಿ ಅದನ್ನ ಒಂದು ಸೂರನ್ನ ನಿರ್ಮಾಣ ಮಾಡಿಕೊಂಡು ಇವತ್ತು ನೆಮ್ಮದಿಯ ಒಂದು ಜೀವನ, ಗಂಜಿ ಕುಡಿದ್ರು ಕೂಡ ಒಂದು ನಮ್ಮದೇ ಆದಂಥ ಸ್ವಂತ ಒಂದು ಕುಟುಂಬ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸರ್ವರಿಗೂ ಒಂದ್ಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.